ಸೈಬರ್ ಅಪರಾಧಗಳು ಜಾಸ್ತಿ ಆಗ್ತದೆ, ಇದ್ರ ಬಗ್ಗೆ ನೀವು ಜನರಿಗೆ ಏನ್ ಮನವರಿಕೆ ಮಾಡ್ತೀರಾ?
ನೋಡ್ರಿ, ಇವತ್ತು ಸೈಬರ್ ಅಂತಂದ್ರೆ ನೇರವಾಗಿ ಮನೆಗೆ ನುಗ್ಗಿ ಕಳುವು ಮಾಡುವಂಥ ಪರಿಸ್ಥಿತಿ. ಇವತ್ತು ಮೊಬೈಲ್ ಮೂಲಕ ಟ್ರ್ಯಾಕ್ ಮಾಡಿ ಫೋನ್ಪೇ ಮುಖಾಂತರ ಹಣನ ತಕ್ಕೊಳ್ಳುವಂಥ ಈಗ ಆ್ಯಪ್ಗಳು ಬಂದಾವೆ. ಇವತ್ತು ನೋಡ್ರಿ, ಮುಖ್ಯಮಂತ್ರಿಗಳ ಒಂದು 3 ತಿಂಗಳ ಕರೆನ್ಸಿ ಹಾಕ್ತಾರಂತೇಳಿ ಒಂದು ಬರಾಕತ್ತಾವ. ಪ್ರಧಾನಮಂತ್ರಿ ಅವರು 3 ತಿಂಗಳ ಕರೆನ್ಸಿ ಹಾಕ್ತಾರೆ, ಗ್ರಾಹಕರು ಇದನ್ನು ಉಪಯೋಗ ಮಾಡ್ಕೋಬೇಕು ಅಂತ ತಿಳ್ಕೊಂಡು ಮೆಸೇಜ್ಗಳು ಬರ್ತಾ ಇದ್ದಾವೆ. ಇವೆಲ್ಲ ಏನಿದೆ ಅಂತಾರೆ ಬೋಕಸ್ ಮೆಸೇಜ್ಗಳು ಇವು. ಜನ ಅದಕ್ಕೆ ಏನಾರ ನಾವು ಫ್ರೀ ಸಿಗ್ತೈತೆ ಅಂತ ಹೇಳ್ಕೊಂಡು ಏನಾರ ಕ್ಲಿಕ್ ಮಾಡಿ ತಾವು KYC number ಹೇಳಿ ಇನ್ನೊಂದು ಮತ್ತೊಂದು ಮಾಡಿದ್ರೆ ನಾವು ವಂಚನೆಗೆ ಆಗುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಿದೆ. ಇದಕ್ಕೆ ಯಾವುದೇ ರೀತಿ ತಲೆ ಕೊಡದೆ ಇಂಥ ಆ್ಯಪ್ಗಳು ಬರ್ತಾವ, ಇಂಥ ಮೆಸೇಜ್ಗಳು ಬರ್ತಾವ, ಇದು ಏನಕ್ಕೂ ತಾವು ತಲೆ ಕೊಡದೆ ಅಂಥದಕ್ಕೆ ಯಾವುದು ಮೊರೆ ಹೋಗದೆ ತಾವು ಜಾಗೃತರಾಗಬೇಕನ್ನುವಂಥ ನಿಟ್ಟಿನಲ್ಲಿ ಹೇಳ್ತೀನಿ. ಆದ್ರೆ ಇವತ್ತು ಮನೆ ಬಿಟ್ಟು ನಾವು ಎಲ್ಲೇ ಊರಿಗೆ ಇನ್ನೊಂದು ಮತ್ತೊಂದು ಕಡೆ ಹೋಗ್ತೀವಿ. ನಾವು ಹೋಗ್ಬೇಕಪ್ಪ ಅಂತಂತಂದ್ರೆ ನಮ್ಮ ಫ್ಯಾಮ್ಲಿ ಸಮೇತನ ಹೊರಗೆ ಹೋದಾಗ ನಾವು ಅನಿವಾರ್ಯವಾಗಿ ಕೀಲಿ ಹಾಕ್ಕೊಂಡು ಹೋಗ್ಬೇಕಾಗ್ತದೆ. ಅಂತಲ್ಲೇ ನಮ್ಮ ಬೆಲೆ ಬಾಳುವ ವಸ್ತುಗಳ, ಬಂಗಾರ, ಒಡವೆಗಳು, ಹಣ ಇನ್ನೊಂದು ಮತ್ತೊಂದು ಇದ್ದರೂ ಕೂಡ ತಾವು ಸೇಫ್ಟಿಯಾಗಿ ಬ್ಯಾಂಕ್ ಲಾಕರ್ನಲ್ಲಿ ಇಟ್ಟು ಇಂಥವನ್ನೆಲ್ಲ ಮುಂಜಾಗ್ರತವಾಗಿ ವಹಿಸ್ಕೊಂಡು ಹೋಗ್ಬೇಕು. ಆ ಥರ ಮಾಡೋಕ್ಕಾಗಲಿಲ್ಲ ಅಂತಂತಂದಾಗ ನಮ್ಮ ಮನೆ ಹತ್ತಿರ ಇರುವಂಥ ವ್ಯಾಪ್ತಿಯಲ್ಲಿ ಇರುವಂಥ ಪೊಲೀಸ್ ಠಾಣೆಗಳು ಇರ್ತವೆ. ಇಲ್ಲ, ಇಷ್ಟು ದಿನ ನಾವು ಊರಿಗೆ ಹೋಗ್ತಾ ಇದ್ದೇವೆ, ನಾವು ಊರಾಗಿರಂಗಿಲ್ಲ, ನಮ್ಗೆ ಮನೆ ಕಡೆ ಸ್ವಲ್ಪ ಗಮನ ಇರಲಿ, ಇನ್ನೊಂದು ಕಾನೂನಾತ್ಮಕವಾಗಿ ಒಂದು ವಿಚಾರಗಳನ್ನು ಸ್ಟೇಷನಲ್ಲಿ ಕೂಡ ಹೇಳಿದ್ರು ನಮಗೊಂದು ಸೇಫ್ಟಿ ಅನ್ನುವಂಥ ಆಗ್ತೈತಿ. ಅಂಥ ಕೆಲಸಕ್ಕೆ ಗ್ರಾಹಕರು ಜನ ಮುಂದಾಗಬೇಕಂತ ನಾ ಈ ಮೂಲಕ ವಿನಂತಿ ಮಾಡ್ಕೋತೀನಿ.
ಈಗ ಸೈಬರ್ ಅಪರಾಧಗಳು ಜಾಸ್ತಿ ಆಗ್ತಾ ಇವೆ, ಜನರು ಅದಕ್ಕೆ
ಅದನ್ನು ಎಲ್ಲ ಎಚ್ಚರ್ಸ್ಕೋಬೇಕು ಎಲ್ಲರೂ.
ಭಾಳ ಆಗ್ಲಿಕತ್ತಾವ, ಭಾಳ ಆಗ್ಲಿಕತ್ತಾವ.
ಈ ಮೊಬೈಲಿಂದ ಅರ್ಧ ಎಲ್ಲ ಜನ ಹಾಳಾಗ್ಲಿಕತ್ಯಾರ. ಉಪಯೋಗನೂ ಅದ, ಇಲ್ಲ ಅಂತ ಅಲ್ಲ, ಅದು ಉಪಯೋಗ ಮಾಡ್ಕೋಬೇಕು.
ಸೈಬರ್ ಇದು ಭಾಳ ಆಗ್ಲಿಕತ್ತದ. ಅದ್ರ ನಿಯಂತ್ರಣ ಮಾಡಿ ತಡೆಗಟ್ಟಬೇಕು ಗೌರ್ಮೆಂಟ್.
ಸೈಬರ್ದು ಭಾಳ ಆಗ್ಲಿಕತ್ತದ. ಹಾಂ,
ನೀವು ಜನರಿಗೆ ಏನ್ ಹೇಳ್ತೀರಾ ಅಂತ ಇದ್ರ ಬಗ್ಗೆ?
ಜನರು ಎಲ್ಲರೂ ಎಚ್ಚರದಿಂದ ಎಚ್ಚರದಿಂದ ಇರ್ರಿ ಅಂತ ಹೇಳ್ಬೇಕು ಅಷ್ಟೆ.
ಎಚ್ಚೆತ್ಕೊಳ್ರಿ ಅಂತ ಹೇಳ್ತೀವಿ ರೀ. ಎಚ್ಚೆತ್ಕೊಳ್ರಿ, ನಿಮ್ಮ ಹುಷಾರಾಗಿ ನೀವು ಇರ್ರಿ ಅಂತ ಹೇಳ್ತೀವಿ ಅಟ್ಟ.
ನಮ್ಮ ಹುಷಾರಿಂದ ನಾವು ಇರ್ಬೇಕು. ಯಾವುದೇ ಇರಲಿ, ಯಾವುದೋ ಮಿಸ್ ಕಾಲ್ ಯಾವುದಾದ್ರೂ ವಾಟ್ಸಪ್ಗೆ ಏನಾದರೂ ಬಂದ್ರೆ ಮಾಡಿದರೆ ಅದನ್ನ ಕ್ಲಿಕ್ ಮಾಡಬಾರ್ದು ಅದನ್ನೆಲ್ಲ.
ಬಂದ್ರೆ
ನಿಮಗೇನು ಅಷ್ಟು ಮಾಡ್ಬೇಕಷ್ಟೇ.
ತಮ್ಮ ಹುಷಾರಾಗಿ ತಾವು
ಹಾಂ,
ಸರ್ಕಾರ ಏನಾದ್ರೂ ಇದ್ರ ಬಗ್ಗೆ ಕ್ರಮ ತಗೋಬೇಕು ಅನ್ನೋದು ಇದೇನಾ ಅಂತ?
ಇರ್ಬೇಕು ಅವರು. ಹೌದು, ಅದೇ ತಗೊಳ್ಳೇಬೇಕು ಅವರು,
ತೊಗೋಬೇಕು. ಅವರು ನೋಡೋಷ್ಟು ನೋಡ್ತಾರೆ, ಹೇಳೋಷ್ಟು ಹೇಳ್ತಾರೆ. ಆದರೆ ಜನ್ರ ಹತ್ರನೂ ಸ್ವಲ್ಪ ಇದು ತಿಳುವಳಿಕೆ ಬೇಕು ಇದ್ರ ಬಗ್ಗೆ ಅಷ್ಟೇ, ಮತ್ತೇನೂ ಇಲ್ಲ.
ಗೌರ್ಮೆಂಟು ತಿಳಿಸ್ಬೇಕು, ಅವರು ತಿಳ್ಕೊಬೇಕು, ಎಚ್ಚೆತ್ಕೊಳ್ಳಿಕ್ಕೆ ಹೇಳ್ಬೇಕು.
ಹಾಂ, ಅಲ್ಲ, ಅವರು ಗ್ರಾಹ ಮನುಷ್ಯರಿಗೂ ವಿಚಾರ ಬರ್ಬೇಕು ಇದೆಲ್ಲ.
ಒಟ್ಟು ನಮ್ಮ ಮೀಡಿಯಮ್ ಜನ್ರಿಗೆ ಏನು ಅಂದ್ರೆ ಏನೂ ಅನುಕೂಲ ಇಲ್ಲ ನೋಡ್ರಿ.
ಹಾಂ ಹಾಂ.
ಸರ, ಎಲ್ಲರೂ ನಾವು ಕಲ್ತವ್ರಿಲ್ಲ ಏನು ರೀ. ಇದಕ್ಕೆ ಏನಾರ ಒಂದು ಸರ್ಕಾರದವ್ರು ಕಡಿವಾಣ ಹಾಕ್ಬೇಕಂತ ಹೇಳ್ತೇನೆ ರೀ ನಾನು. ಯಾಕಂತಂದ್ರೆ ಈಗ ನೋಡಿರಿ, ನನ್ನ ಕಡೆನೂ ಈಗ ದೊಡ್ಡ ಮೊಬೈಲ್ ಐತಿ, ನನಗೆ ಯಾವುದೂ ಬರೋದಿಲ್ಲ. ಈಗ ಅದ್ರೊಳಗೆ ಒಂದು ಫೋನ್ಪೇ, ಗೂಗಲ್ ಪೇ ಅನ್ನುವಂಥದ್ದು ನಾವು ಅದ್ರಾಗ ಯೂಸ್ ಮಾಡ್ಕೋತೇವೆ ಕಸ್ಟಮರ್ ಸಂಬಂಧ. ಅದು ಯಾರ ಕೇಳಿದ್ರಂತಂದ್ರೆ ನಾವು ಏನಾರ ನಾವು ಬಾಯಿ ತಪ್ಪಿ ನಾವು ಹೇಳಿಬಿಟ್ರೆ ನಮ್ದು ಇದ್ದದ್ದು 5-10 ಸಾವಿರ ರೂಪಾಯಿನೂ ಹೋಗೇ ಬಿಡ್ತೈತೆ ರೀ ಅದು. ಇದಕ್ಕೆ ಸರ್ಕಾರ ಯಾಕೆ ಒಂದು ಈ ಕಡಿವಾಣ ಹಾಕ್ಬಾರ್ದಂತ ನಾ ಕೇಳ್ತೇನೆ ರೀ.
ಯಾವ ರೀತಿ ಹಾಕ್ಬೇಕಂತ
ಅಲ್ಲ, ಇದನ್ನು ಇಂಥವು ಬರೋಕೆ ಅದನ್ನು ಏನೈತಿ ಅದನ್ನು ತೊಗೊಂಡವ್ರು ನಿರ್ಬಂಧಿತವಾಗಿ ಅದನ್ನು ಪೂರ್ತಿ ಯಾರು ಏನು ಅನ್ನುವಂಥದ್ದಂತೂ ಅವ್ರಿಗೆ ಗೊತ್ತಾಕೈತ್ರಿ. ಈಗ ಎಲ್ಲೋ ಕುಂತು ಎಲ್ಲೋ ಮಾತಾಡ್ರಿ ಎಲ್ಲ ಅವ್ರು ಗುರ್ತಾ ಹಿಡಿದಾರೆ, ಇಂಥವು ಯಾಕೆ ಗುರ್ತಾ ಹಿಡಿದಿಲ್ಲ? ಈಗ ದುಡ್ಡು ಕಳ್ಕೊಂಡವ್ರು ಕಂಪ್ಲೇಂಟ್ ಕೊಟ್ಟು ಎಲ್ಲೆಲ್ಲೂ ಅಲ್ದಾಡ್ತಿರ್ತಾರೆ ಪಾಪ, ಲಕ್ಷ ಗಂಟ್ಲೆ ಕಳ್ಕೊಂಡವ್ರು ಭಾಳ ಜನ ಅದಾರ. ಅವ್ರು ಅಳು ನಾವು ಇಲ್ಲಿ ಕೇಳ್ತಿರ್ತೇವೆ. ಅಂಥದಕ್ಕೆ ಯಾಕೆ ಇದನ್ನು ಇವ್ರು ಹಿಡಿದಕ್ಕೆ ಯಾರು ಕಡಿವಾಣ ಹಾಕ್ಬಾರ್ದು, ಅಂಥವ್ರಿಗೆ ಯಾಕೆ ಶಿಕ್ಷೆ ಕೊಡಬಾರ್ದು? ಮೊದಲನೇದಾಗಿ ತಪ್ಪು ಯಾರ್ದ್ರಿ? ನಮ್ಮ ಇಲ್ಲಿ ಸರ್ಕಾರ ನಡೆಸುವಂಥ ಜನಪ್ರತಿನಿಧಿಗಳದು. ಇವ್ರ ಕಡೆ ಎಲ್ಲ ಇದ್ದ ಟೈಮ್ದಾಗ ಇವ್ರು ಯಾಕೆ ಅಂತ ಅದಕ್ಕೆಲ್ಲ ಅದನ್ನು ಮನಸ್ಸು ಮಾಡಿ ಅವರು ಬಂದ್ ಮಾಡಿಸ್ಬಾರ್ದು. ಈಗ ಹೊರಗಿನ ದೇಶದಾಗೂ ಅದಾವ್ರಿ ಈಗ ಭಾಳ ಜನ, ಈಗ ನಾವು ಹೋಗೇ ಇಲ್ಲ, ಈಗ ಹೋದಾರಾದರೂ ಮಾತಾಡ್ತಿರ್ತಾರೆ, ಅದನ್ನು ನಾವು ಕೇಳ್ತಿರ್ತೇವೆ. ಕೇಳಿದ್ರೆ ಏನಂತೆ ಅಲ್ಲಿ ಯಾವ ಇಂಥ ಅಪರಾಧಗಳು ನಡೀತಿರೋದಿಲ್ಲ. ಅದು ಇಲ್ಲಿ ಸ್ಪೆಷಲಾಗಿ ಈಗ ನಮ್ಮ ಈ ಭಾರತದಲ್ಲೇ ಯಾಕೆ ನಡೀತೈತಿ? ಇದಕ್ಕೆಲ್ಲ ಏನೈತ್ರಿ, ನಮ್ಮ ಸರ್ಕಾರದವರು ಈಗ ನಮ್ಮ ಜನಪ್ರತಿನಿಧಿಗಳು ಇದಕ್ಕೆ ಕಡಿವಾಣ ಹಾಕುವಂಥ ಕೆಲಸ ಮಾಡ್ಬೇಕ್ರಿ ಇದಕ್ಕೆ. ಸರ್, ಈಗ ಅದೇ ನಾನು ಹೇಳಿದೆ ಇರಲ್ಲ, ಈಗ ನಿಮ್ಗೆ ಈಗ ಮೊದಲು ಈಗ ನಮಗೆ ಕಲ್ತವ್ರು ಇರೋದಿಲ್ಲ ಪಾಪ. ಈಗ ತಪ್ಪಿ ಬಾಯಿ ತಪ್ಪಿ ಏನಾರ ಅವರು KYC ಹೇಳ ಅಂದ್ಕೊಳ್ಳಿ ಏನಾರ ಒಂದು ಹೇಳ್ತಿರ್ತಾರೋ ಹಾಕಿರ್ತಾವೆ. ಈಗ ಗೌರ್ಮೆಂಟದ್ದು ಏನಾರ ಒಂದು ಲಾಭ ಐತೆ ಅಂದಾಗ ಅದಕ್ಕೆ ನಾವು ವಂಚನೆಗೆ ಒಳಗಾಕ್ಕೇವಿ. ಈ ಮೊದಲೇದ್ದು ನಮ್ಮಂಥವ್ರು ಈ ಮೊಬೈಲ್ ಬಳಸೋದೇ ತಪ್ಪಂತೇಳಿ ಅನ್ನಿಸ್ತೈತೆ ರೀ. ಯಾಕಂದ್ರೆ ಈ ಮೊಬೈಲ್ಗಳು ನಮ್ಗೆ ಏನು ಹತ್ರ ಗೊತ್ತಾಗೋದಿಲ್ಲ, ನಾವು ಬಳಸೋರು ನಾವು ಒಂದು ತಪ್ಪುಗಾರ ಅಂತ ಅನ್ನಿಸ್ತೈತಿ.
ಸೈಬರ್ ಇದಕ್ಕೆ ಅಂದರೆ ಈಗ ಗೌರ್ಮೆಂಟನ್ನು ಸ್ವಲ್ಪ ಅದು ಯಾರು ಮಾಡ್ತಾರೆ ಏನು ಮಾಡ್ತಾರೆ ಕೂಲಂಕುಷವಾಗಿ ಪತ್ತೆ ಹಚ್ಚಿ ಒಳ್ಳೆಯ ಶಿಕ್ಷೆ ಕೊಟ್ಟು ಅವ್ರಿಗೆ ಇದು ಮಾಡಿದರೆ ಇನ್ನೊಬ್ರಿಗೆ ಪಾಠ ಆಗಿರ್ಬೇಕು. ಅದು ನೋಡಿದರೆ ಮತ್ತು ನಾವು ಅದನ್ನು ಮಾಡಬಾರ್ದು ಅನ್ನುವಂಗೆ ಆಗಿರಬೇಕು. ಜನನೂ ಸ್ವಲ್ಪ ಎಚ್ಚೆತ್ತುಕೊಂಡು ಸಹಕಾರ ಕೊಡ್ಬೇಕು ಗೌರ್ಮೆಂಟ್ ಜೊತೆ.
ಅಲ್ಲ, ಈಗ ಸರ್ಕಾರ ಏನಾದರೂ ಇದ್ರ ಬಗ್ಗೆ ಒಂದು ಕಟ್ಟುನಿಟ್ಟಿನ ಕಾನೂನು ತರಬೇಕಂತ ಇದೇನಾ?
ಹಾಂ ಹಾಂ ಹೌದು, ಕಟ್ಟುನಿಟ್ಟಿನ ಕಾನೂನು ತಂದರೆ ಅದನ್ನು ಇನ್ನೊಬ್ಬರು ಮಾಡಿರಬಾರ್ದು ಅಪರಾಧ ವಾಪಸ್ ಮತ್ತೆ ಆ ಥರ ಏನಾದರೂ ಎಚ್ಚೆತ್ಕೊಂಡು ಮಾಡಿ ಜನಸಾಮಾನ್ಯರಿಗೆ ಓಡಾಡುವಂಗೆ ಫ್ರೀಯಾಗಿ ಮಾಡುವಂಗೆ ಮಾಡಬೇಕು. ಜನರಿಗೆ ಫೋನ್ ಬಂದರೆ ಎತ್ತಬೇಡಿ, ಅವ್ರು ಏನೋ ಕೇಳ್ತಿರ್ತಾರೆ ನಮ್ದು ಇಂಟಿಮೇಷನ್ ಅದರಲ್ಲೇ ಹಂಗೆ ಕೊಡಬೇಡಿ. ಅಕಸ್ಮಾತ್ ಕೆಲವು ಮಂದಿಗೆ ಗೊತ್ತಾಗ್ಲಾರ್ದು ಕಲೀಲಾರ್ದವ್ರು ಇರ್ತಾರೆ, ಮನೆಯಲ್ಲಿ ಇದ್ದ ಮಕ್ಕಳಿಗೆ ಯಾರಿಗೋ ದೊಡ್ಡೋರ್ಗೆ ಕೇಳಿ ಅದನ್ನು ಯೂಸ್ ಮಾಡ್ಕೊರಿ. ಫೋನ್ ಬಂದ್ಗಗ್ಗೆ ಓಡಿ ಹೋಗಿ ಎತ್ತೋದು, ಅದನ್ನು ಅವ್ರು ಕೇಳಿದರು ಅಂತ ಹೇಳೋದು, ನಮ್ಗೆ ಯಾರೋ ಫೋನ್ ಮಾಡಿದ್ರು ಅಂತ ಇದನ್ನು ಮಾಡೋದು ಬೇಡ. ಜನಸಾಮಾನ್ಯರು ಸ್ವಲ್ಪ ಫೋನಿನ ಬಗ್ಗೆ ಎಚ್ಚೆತ್ತುಕೊಂಡು ಅವರು ಕಾಳಜಿ ತೋರಿಸ್ಬೇಕು. ಸರ್ಕಾರ ಒಂದೇ ಅಂತಲ್ಲ, ಎಲ್ಲರೂ ಕೈ ಜೋಡಿಸಿದ್ರೆ ಆಗುತ್ತೆ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.